ಕನ್ನಡದ ಸಾಂಸ್ಕೃತಿಕ ಚಾನೆಲ್ ಗುರುವೀರ ಕನ್ನಡ ಬ್ಲಾಗ್.
ನಮಸ್ಕಾರ ವೀಕ್ಷಕರೇ, ತಮಗೆಲ್ಲರಿಗೂ ನಮ್ಮ ಕನ್ನಡ ಚಾನಲ್ ಗುರುವೀರ ಕನ್ನಡ ಬ್ಲಾಗ್ಗೆ ಹೃದಯಪೂರ್ವಕವಾದ ಸ್ವಾಗತ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಚಿಕ್ಕಸಿಂದಗಿಯ ಶ್ರೀ ವೀರೇಶ್ವರ ಶರಣರ ಜೀವನ ಚರಿತ್ರೆಯ ಭಾಗ 5, ಅಂದರೆ ಮುಂದಿನ ಭಾಗವನ್ನು ನಾವು ಅವರ ಜೀವನದ ಸಂಕ್ಷಿಪ್ತ ಮಾಹಿತಿಯ ಬಗ್ಗೆ ಮಾತನಾಡಲು ಇಚ್ಛಿಸಿದ್ದೇವೆ. ಈಗಾಗಲೇ 4 ವಿಡಿಯೋಗಳನ್ನು ಬಿಟ್ಟಿದ್ದೇವೆ, ಅಪ್ಲೋಡ್ ಮಾಡಿದ್ದೇವೆ. ಇಲ್ಲಿವರೆಗೂ ಶ್ರೀ ವೀರೇಶ್ವರ ಶರಣರು ತಮ್ಮ ಸಾಂಸಾರಿಕ ಭವಬಂಧನದ ಸಂಬಂಧಗಳಾದ ಹೆಂಡತಿ, ಮಕ್ಕಳು, ಹೆಂಡತಿ ರುದ್ರಮ್ಮನವರು, ಮಗಳು ದೇವಕಿ, ಮಗ ಮಲ್ಕಪ್ಪ ಎಲ್ಲರನ್ನೂ ಕಳ್ಕೊತಾರೆ. ಕಳ್ಕೊಂಡು ಒಬ್ಬರೇ ಉಳಿತಾರೆ. ಅತ್ತೆಯವರನ್ನು ಕಳ್ಕೊಂಡಿರ್ತಾರೆ ಆಗಲೇ. ಅಷ್ಟೊತ್ತಿಗಾಗಲೇ ತಂದೆ ತಾಯಿ ಯಾರೂ ಇರೋದಿಲ್ಲ. ಇಂತಹ ಒಂದು ಒಂಟಿ ಜೀವನದ ಬಾಳು ಆಗಿರುತ್ತೆ. ಅಷ್ಟೊತ್ತಿಗಾಗಲೇ ಅವರ ಮನಸ್ಸು ಪರಿಪಕ್ವವಾಗಿ ಆಧ್ಯಾತ್ಮ ಜೀವನದಲ್ಲಿ ಲೀನವಾಗಿ ಹೋಗಿರುತ್ತದೆ. ಅವರ ಮನಸ್ಸು ಲೌಕಿಕಕ್ಕಿಂತಲೂ ಅಲೌಕಿಕ ಜೀವನದಲ್ಲಿ ಅವರು ತೇಲಿ ಹೋಗಿರ್ತಾರೆ. ಬ್ರಹ್ಮ, ಅಹಂ ಬ್ರಹ್ಮಾಸ್ಮಿ ಅನ್ನುವಂತಹ ಒಂದು ಶಕ್ತಿಯಲ್ಲಿ ಅವರು ಆಗಲೇ ಲೀನ ಹೋಗಿರ್ತಾರೆ. ಆದರೆ ಹೆಂಡತಿ, ಮಕ್ಕಳು, ಭವಬಂಧನ, ಸಂಸಾರಿಕ ಜೀವನ ಒಂದು ಕಡೆ ಪಡೆದಿರ್ತಾರೆ. ಇನ್ನೊಂದು ಕಡೆ ಶಕ್ತಿ ದೇವತೆಯಾದ ದೇವಿಯನ್ನು ಆರಾಧನೆ ಮಾಡಿ, ದೇವಿ ಮಹಾತ್ಮೆಯನ್ನು ಪಠನೆ ಮಾಡಿ, ಅನುಷ್ಠಾನವನ್ನು ಮಾಡಿ, ಶ್ರೀ ಮಲ್ಲಿಕಾರ್ಜುನನ ಸೇವೆ ಮಾಡಿ, ತಮ್ಮ ದೈಹಿಕ ಮತ್ತು ಮಾನಸಿಕ ಎಲ್ಲ ರೀತಿಯಲ್ಲೂ ಅವರು ರೆಡಿಯಾಗಿರ್ತಾರೆ, ಸಿದ್ಧರಾಗಿರ್ತಾರೆ. ಸಂಸಾರದಲ್ಲಿದ್ದುಕೊಂಡೇ ಸನ್ಯಾಸಿಯಾಗಿ ಬದುಕ್ತಾ ಇರುವಂಥ ವೀರೇಶ್ವರ ಶರಣರಿಗೆ ಒಬ್ಬ ಮಾರ್ಗದರ್ಶಕರು ಬೇಕಾಗಿರ್ತಾರೆ. ಅಂಥ ಮಾರ್ಗದರ್ಶಕವನ್ನು ಹುಡುಕೋದಕ್ಕೋಸ್ಕರ ಕಾಯ್ತಾ ಇರ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ ವೀಕ್ಷಕರೇ, ಅಲ್ಲೇ ಚಿಕ್ಕಸಿಂದಗಿಯಲ್ಲಿ ಅವರ ಕಾಲದಲ್ಲಿ ಅಂದರೆ ಒಂದು ಜೋಗೂರ ಮನೆತನ, ಜೋಗೂರ ಒಂದು ಊರದ ಒಂದು ಮನೆತನ ಇದೆ ಅಲ್ಲಿ, ಜೋಗೂರ ಮನೆತನ. ಆ ಜೋಗೂರ ಮನೆತನದಲ್ಲಿ ಆಗಿ ಹೋದ ಒಬ್ಬರು ಮನೆತನದಲ್ಲಿ ಒಬ್ಬ ಹಿರಿಯರು ಆಗಿ ಹೋಗಿದ್ದಾರೆ. ಅವ್ರು ಯಾರು ಅಂದರೆ ಸೋಮರಾಯ ಮುತ್ಯಾನವರು. ವೀರೇಶ್ವರ ಶರಣರ ಕಾಲದಲ್ಲಿ ಸೋಮರಾಯ ಮುತ್ಯಾನವರು ಜೋಗರ ಮನೆತನದಲ್ಲಿ ಇದ್ದರು. ಅವರು ಕೂಡ ಧರ್ಮ, ದಾನ, ನಿಷ್ಠೆ, ದೈವಿ ಭಕ್ತಿ, ಆಚಾರ ವಿಚಾರ ಇವೆಲ್ಲವುಗಳನ್ನು ಅಂದರೆ ಧರ್ಮದ ದಾರಿಯಲ್ಲಿ, ಮನುಷ್ಯತ್ವದ ದಾರಿಯಲ್ಲಿ, ಮನುಷ್ಯ ಮನುಕುಲ, ಮನುಷ್ಯನ ಮಾರ್ಗ ಏನಿದೆ, 84 ಲಕ್ಷ ಶರೀರಗಳನ್ನು ಸೃಷ್ಟಿ ಮಾಡಿದ ಭಗವಂತನಲ್ಲಿ ಮನುಷ್ಯ ಶರೀರ ಇದೆಯಲ್ಲ, ಶ್ರೇಷ್ಠವಾದ ಶರೀರ. ಮಾನವ ಜನ್ಮ ದೊಡ್ಡದು ಹುಚ್ಚಪ್ಪಗಳಿರ, ಅಂತ ಪುರಂದರದಾಸರು ಹೇಳಿದ್ದಾರೆ. ಅದನ್ನು ವ್ಯರ್ಥ ಮಾಡಬೇಡಿ. ಮಾನವ ಧರ್ಮ, ಮಾನವ ಜನ್ಮ 84 ಲಕ್ಷ ಶರೀರ ಭಗವಂತ ಸೃಷ್ಟಿ ಮಾಡಿದಾನೆ. ಒಂದು ಕ್ರಿಮಿ ಕೀಟಾಣು ಹಿಡ್ಕೊಂಡು ಆನೆ, ದೈತ್ಯ ಆನೆ, ಹುಲಿ, ಸಿಂಹ ಹಿಡ್ಕೊಂಡು ನಮ್ಮ ಶರೀರ ತಗೊಂಡು ಮಾಡಿದ್ದಾರೆ. ಅಂಥವನ ಶರೀರ ಮಾನವ ಜನ್ಮ ಪಡಿಬೇಕು ಅಂದರೆ ಭಾಳ ಪುಣ್ಯ ಬೇಕು. ನಾವೆಲ್ಲ ಅದನ್ನು ದಾಟಿ ಬಂದವರು ಇಲ್ಲಿ ಬಂದ ಮೇಲೆ ಮನುಷ್ಯನಾಗಿ ಬಾಳಬೇಕು, ಮನುಕುಲಕ್ಕಾಗಿ ಮನುಕುಲದ ಸೇವೆ ಮಾಡಬೇಕು, ತಾನು ಬದುಕಬೇಕು, ಇನ್ನೊಬ್ಬರು ಬದುಕಿಸ್ಬೇಕು. ಅಂಥ ಒಂದು ದಾನ ಧರ್ಮ ಮರ್ಮವನ್ನು ಮನಗಂಡವರು ಸೋಮರಾಯ ಮುತ್ತನವರು. ಅವರೊಬ್ಬರು. ಆಮೇಲೆ ಅವರ ಇನ್ನೊಬ್ಬರು ಸ್ನೇಹಿತರು ಬರ್ತಾರೆ, ಅವರು ಕೂಡ ಭುಷಟ್ಟಿ ಶಿವಪ್ಪ ಸಾಹುಕಾರರು ಅಂತ ಬರ್ತಾರೆ. ಭುಷಟ್ಟಿ ಶಿವಪ್ಪ ಸಾಹುಕಾರರು. ಇವರಿಬ್ಬರು ಏನು ಅಂತಂದರೆ ಆಧ್ಯಾತ್ಮ ಜೀವಿಗಳು, ಧರ್ಮನಿಷ್ಠೆಯುಳ್ಳವರು, ಸಂಸ್ಕಾರಸ್ಥರು. ಇವರು ಕೂಡ ಆಧ್ಯಾತ್ಮವನ್ನು ಮುಟ್ಟಿ ಯಾವ ರೀತಿ ಮಟ್ಟ ಬಂದಿರ್ತಾರೆ, ಮೋಕ್ಷಕ್ಕಾಗಿ ಪ್ರಯತ್ನ ಪಡ್ತಿರ್ತಾರೆ. ಒಬ್ಬ ಮಾರ್ಗದರ್ಶಕರು ಬೇಕಾಗಿರ್ತಾರೆ, ಮಾರ್ಗದರ್ಶಕರು. ಆ ಮಾರ್ಗದರ್ಶನವನ್ನು ಕೊಡುವಂಥ ಒಬ್ಬ ಮಾರ್ಗದರ್ಶಕಕ್ಕೋಸ್ಕರ ಅವರು ಕಾಯ್ತಾ ಇರ್ತಾರೆ. ಅಂಥ ಒಂದು ನಿಟ್ಟಿನಲ್ಲಿ ಕಾಲ ಕೂಡಿ ಬಂದಾಗ ಶಿವರಾಯ ಮುತ್ತನವರು ಏನು ಮಾಡ್ತಾರೆ, ಜೋಗರದಲ್ಲಿ ಒಬ್ಬ ಮಹಾನ್ ಯೋಗಿಗಳು, ಶಿವನನ್ನು ದೇವರನ್ನು ಬಲ್ಲವರು, ಮನುಷ್ಯ ಮತ್ತು ಪರಮಾತ್ಮ ಇವೆರಡರ ಮಧ್ಯೆ ಸೇತುವಾಗಿ ನಿಂತಂಥ ಆಚಾರ್ಯರು, ಯೋಗಿಗಳು ಅಂತ ಹೇಳ್ಬೋದು, ಸನ್ಯಾಸಿಗಳು, ಯೋಗಿಗಳು, ಬಲ್ಲವರು. ಅಂತಹ ಒಂದು ಯೋಗಿಗಳು ಯಾರು ಅಂತಂದರೆ Sri Siddalinga shivacharya ರು. ಸಿದ್ಧಲಿಂಗ ಶಿವಾಚಾರ್ಯರು ಆ ವೀರೇಶ್ವರ ಶರಣರ ಕಾಲದಲ್ಲಿ ಜೋಗರದಲ್ಲಿ ಸಿದ್ಧಲಿಂಗ ಶಿವಾಚಾರ್ಯರು ಒಬ್ಬ ಮಹಾನ್ ಯೋಗಿಗಳು ಆಗಿ ಹೋಗಿದ್ದಾರೆ. ಅವರು ಮಾನವನನ್ನು ದೇವರನ್ನಾಗಿ ಮಾಡುವಂಥ ಒಂದು ತಪಸ್ಸನ್ನು ಮಾಡಿದವರು. ಅವರು ಪವಿತ್ರರು, ಪಾವನರು, ಮನುಷ್ಯರು ಬಲ್ಲಂಥ ದೇವರು, ಮಾರ್ಗದರ್ಶಕರು. ಅಂಥವರು ಗುರುಗಳನ್ನು ಸೋಮರಾಯ ಮುತ್ತನವರು ಏನು ಮಾಡ್ತಾರೆ, ಒಂದು ದಿವಸ ತಮ್ಮ ಮನೆಗೆ ಏನು ಮಾಡ್ತಾರೆ, ಪಾದಪೂಜೆಗೆ ಕರೀತಾರೆ. ಪಾದಪೂಜೆಗೆ ಕರೆದು ಅವರಿಂದ ದೀಕ್ಷೆ ಪಡಿಬೇಕು, ಮೋಕ್ಷಕ್ಕಾಗಿ ಮಾರ್ಗದರ್ಶನ ಪಡಿಬೇಕು, ಸಲಹೆ ಪಡಿಬೇಕು, ಅವರ ಮಾರ್ಗದರ್ಶನ ನಡಿಬೇಕು ಅಂತಕೊಂಡು ಸೋಮರಾಯ ಮುತ್ತನವರು ತಮ್ಮ ಮನೆಗೆ ಕರೆಸ್ತಾರೆ. ಒಂದು ಶ್ರಾವಣ ಮಾಸ ಒಂದು ಶುಭ ದಿನ, ಒಂದು ಒಳ್ಳೆಯ ದಿನ. ಶ್ರಾವಣ ಮಾಸ ಪ್ರತಿದಿನ ಒಳ್ಳೆಯ ದಿನನೇ ಅಂತ ಕರೀತಾರೆ. ಆಗ ಈ ವಿಷಯ ಸಿದ್ಧಲಿಂಗ ಶಿವಾಚಾರ್ಯರು ಜೋಗರ ಸೋಮರಾಯ ಮುತ್ತನವರ ಮನೆಗೆ ಬರ್ತಾರೋ ಅಂತ ವಿಷಯ ವೀರೇಶ್ವರ ಶರಣರಿಗೆ ಗೊತ್ತಾಗಿರ್ತದೆ. ಗೊತ್ತಾಗಿ ಅವರು ಕೂಡ ಕಾಯ್ತಾ ಇರ್ತಾರೆ ಒಬ್ಬ ಮಾರ್ಗದರ್ಶಕಗೋಸ್ಕರ. ಎಂಥ ತಮ್ಮಲ್ಲಿ ಒಂದು ಆಧ್ಯಾತ್ಮ ಪರಮ ದೇವಿ ಒಲ್ಲಿರ್ತಾಳೆ, ಶಕ್ತಿ ಒಲ್ಲಿರ್ತಾಳೆ, ಅಷ್ಟು ಸಿದ್ಧಿಗಳನ್ನು ಪಡೆದಿರ್ತಾರೆ. ಆದರೂ ಕೂಡ ಒಬ್ಬ ಮಾರ್ಗದರ್ಶಕ ಬೇಕು. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ನಾನು ಎಷ್ಟೇ ಪಂಡಿತ ಇದ್ದರೂ ಕೂಡ, ನಾನು ಎಷ್ಟೇ ಪಂಡಿತನೇ, ಎಲ್ಲವನ್ನು 64 ವಿದ್ಯೆಗಳು ಬಲ್ಲವು, ಅಷ್ಟು ಸಿದ್ಧಿಗಳು ಬಲ್ಲವು, ಎಲ್ಲ ಬರ್ತವೆ. ವೇದಗಳನ್ನು ಓದಿನಿ, ಉಪನಿಷತ್ತುಗಳನ್ನು ಓದಿನಿ, ಬ್ರಾಹ್ಮಣಗಳನ್ನು ಓದಿನಿ, ಪುರಾಣಗಳನ್ನು ಓದಿನಿ, ಎಲ್ಲಾನು ಓದಿನಿ, ಎಲ್ಲಾನು ಗೊತ್ತು ನನಗೆ. ಆದರೂ ಕೂಡ ಒಬ್ಬ ಗುರು ಇಲ್ಲ ಅಂತಂದರೆ ಅದೆಲ್ಲ ಪಡೆದಂಥ ನಾಲೆಜ್, ಜ್ಞಾನ ವ್ಯರ್ಥ. ಈ ನಮ್ಮ ಸನಾತನ ಧರ್ಮದಲ್ಲಿ ಗುರುವಿನ ಗುಲಾಮನಾಗಬೇಕು, ಗುರುವಿನ ಮುಖಾಂತರ ಮೋಕ್ಷ ಸಾಧನೆ ಆಗುತ್ತೆ. ಇದು ನಮ್ಮ ಸನಾತನ ಧರ್ಮ, ಈ ನಮ್ಮ ಮಣ್ಣಿನ ಇದು ತತ್ವ ಇದೆ. ಸ್ವಾಮಿ ವಿವೇಕಾನಂದರು ಅವರು ಮಹಾ ಪಂಡಿತರು, ತೇಜಸ್ವಿಗಳವರು. ರಾಮಕೃಷ್ಣ ಪರಮಹಂಸರನ್ನು ಗುರುಗಳನ್ನಾಗಿ ಮಾಡಿಕೊಂಡಿದ್ದಾರೆ. ಆದಿಗುರು ಶ್ರೀ ಶಂಕರಾಚಾರ್ಯರು ಆಗಿನ ಕಾಲದಾಗ ಅವರು 32 ವರ್ಷ ಬದುಕ್ತಾರೆ. 32 ವರ್ಷ ಬದುಕಿದರು ಸ್ವತಃ ಅವರು ಪರಮಾತ್ಮನೇ ಆಗಿರ್ತಾರೆ, ದೇವರೇ ಆಗಿರ್ತಾರೆ. ಆದರೂ ಕೂಡ ಒಬ್ಬ ಗುರುವಿನಿಂದ ದೀಕ್ಷೆ ಪಡೆದೇ ಅವರು ಆಚಾರ್ಯರಾಗಿರ್ತಾರೆ. ಆದಿ ಶಂಕರಾಚಾರ್ಯರು ಸ್ವತಃ ಶಿವನೇ ಈ ಮನೆ ಭೂಮಿ ಬಂದರೂ ಕೂಡ, ಆಚಾರ್ಯನಾಗಿ ಬಂದು ಕೂಡ ಅವನಿಗೆ ಒಬ್ಬ ಗುರು ಬೇಕು. ಇದು ನಮ್ಮ ಸನಾತನ, ನಮ್ಮ ಮಣ್ಣಿನ ಧರ್ಮ ಇದು. ಒಬ್ಬ ಗುರು ಇಲ್ಲದೆ ಮುಂದೆ ಹೋಗಕ್ಕೆ ಸಾಧ್ಯ ಇಲ್ಲ. ಹಾಗೆ ವೀರೇಶ್ವರ ಶರಣರು ಎಷ್ಟೇ ಆಧ್ಯಾತ್ಮದಲ್ಲಿ ಪಳಗಿದರೂ ಕೂಡ, ಅಲೌಕಿಕ ಜ್ಞಾನ, ಬ್ರಹ್ಮಜ್ಞಾನ ಹೊಂದಿದರೂ ಕೂಡ ಒಬ್ಬ ಗುರುವಿನಗೋಸ್ಕರ ಕಾಯ್ತಾ ಇರ್ತಾರೆ. ಆ ಕಾಲ ಬಂದಿರ್ತದೆ. ಶಿವರಾಯ ಮುತ್ತಯ್ಯನವರ ಮನೆಗೆ ಸಿದ್ಧಲಿಂಗ ಶಿವಾಚಾರ್ಯರು ಬಂದಿದ್ದು ಸುದ್ದಿ ಬಂದು ಆಗಿಂದಾಗ ಓಡಿ ಹೋಗ್ತಾರೆ. ಸ್ನಾನ, ಪೂಜೆ ಪುನಸ್ಕಾರನೆಲ್ಲ ಮುಗಿಸಿರ್ತಾರೆ, ಮುಗಿಸ್ಕೊಂಡು ಹೋಗ್ತಾರೆ, ಶುದ್ಧವಾಗಿ ಹೋಗ್ತಾರೆ, ಎಲ್ಲಕ್ಕೂ ತಡವಾಗಿಲ್ಲ. ಹೋಗಿ ಇದನ್ನು ಹೋಗಿ ಅವ್ರ ಕಾಲಿಗೆ ಬೀಳ್ತಾರೆ. ಇದೆಲ್ಲನೂ ಸಿದ್ಧಲಿಂಗ ಶಿವಾಚಾರ್ಯರಿಗೆ ಗೊತ್ತಿರುತ್ತೆ. ಸಿದ್ಧಲಿಂಗ ಶಿವಾಚಾರ್ಯರಿಗೆ ವೀರೇಶ್ವರ ಶರಣರ ಬಗ್ಗೆ ಆಗಲೇ ತಿಳ್ಕೊಂಡವ್ರವರು. ನೋಡಿ, ಈಗಲೂ ಕೂಡ ಒಬ್ಬ ಯಾರೋ ಪುಣ್ಯಾತ್ಮರು, ಶಿವಯೋಗಿಗಳು, ಸಂತರು, ನಿಜವಾದ ಸಂತರು, ತನು ಮನ ಧನದಿಂದ ರಕ್ತ ನಾಡಿಗಳಲ್ಲಿ ಆಧ್ಯಾತ್ಮವಲ್ಲವರು ಯಾವುದೊಂದು ಊರಿಗೆ ಕಾಲಿಟ್ಟರೆ ಆ ಊರಿಗೆ ಕಾಲಿಡೋಕ್ಕಿಂತ ಮುಂಚೆ ಆ ಊರಲ್ಲಿ, ಆ ಊರಿನ ಮಹಿಮೆ, ಅವರಲ್ಲಿ ಎಂತೆಂಥ ಪುಣ್ಯಾತ್ಮರ ಧರ್ಮಕ್ಕೆ ತಿಳ್ಕೊಂಡೇ ಹೋಗಿರ್ತಾರೆ. ಇದು ನೋಡ್ಬೇಕಾದ್ರೆ ಗಮನಿಸಿ ಈಗಲೂ ಕೂಡ. ಹಾಗೆ ಸಿದ್ಧಲಿಂಗ ಶಿವಾಚಾರ್ಯರು chickasindagi ಬರೋಕ್ಕಿಂತ ಮುಂಚೆ ವೀರೇಶ್ವರ ಶರಣರ ಬಗ್ಗೆ ಗೊತ್ತಿರುತ್ತೆ. ವೀರೇಶ್ವರ ಶರಣರು ಸಿದ್ಧಲಿಂಗ ಶಿವಾಚಾರ್ಯರ ಮಹಿಮೆಯ ಬಗ್ಗೆ ಗೊತ್ತಿರುತ್ತೆ. ಹಾಗೆ ಒಬ್ಬರೊಬ್ಬರ ಮಿಲನ ಆಗತ್ತೆ. ಮಿಲನ ಆದಮೇಲೆ ಹೇಳ್ತಾರೆ, ಅದು ಸಿದ್ಧಲಿಂಗ ಶಿವಾಚಾರ್ಯರು ಕಾಲಿಗೆ ಬಿದ್ದು ಬೆಳ್ಕೊತಾರೆ. ಏನು ಮಾಡ್ತಾರೆ, ಏನು ಕೇಳ್ತಾರೆ? ಚಂದ್ರಕಾಂತ್ ಬಿರಾದರವರು ತಮ್ಮ ಪುಸ್ತಕದಲ್ಲಿ ಬರೆದಾರೆ, ಭೋಗ ಕೆಸರಲ್ಲಿ ಬಿದ್ದು ಹೊರಳಾಡಿದ ನನಗೆ ಪರತತ್ವದ ಬೋಧೆ ನೀಡಿ ಅನುಗ್ರಹಿಸಿರೆಂದು ಬೇಡ್ಕೊತಾರೆ.
ಏನಂತ? ಭೋಗ ಹೆಸರಲ್ಲಿ ಬಿದ್ದು ಹೊರಡಿದ. ಅಂದರೆ ಹೆಂಡತಿ ಮಕ್ಕಳು ಸಂಸಾರ ಮಾಡಿದ ನನಗೆ ಈಗ ನನಗೆ ಪರತತ್ವದ ಬೋಧೆ ಮಾಡಿ ಅಂತ ಸಿದ್ಧಲಿಂಗ ಶಿವಾಚಾರ್ಯರಲ್ಲಿ ವೀರೇಶ್ವರ ಶರಣರು ಕೇಳ್ಕೊತಾರೆ. ಕಣ್ಣಲ್ಲಿ ನೀರು ಗುರುಗಳೇ, ಇನ್ನೊಂದು ಹೇಳ್ತಾರೆ, ಶಿವಯೋಗದ ಕಟ್ಟುಪಾಡುಗಳು ಎಷ್ಟಾಕಿರ್ಲಕ್ಕ ಬ್ರಹ್ಮಜ್ಞಾನ ಪಡಿಬೇಕು, ಮೋಕ್ಷ ಪಡಿಬೇಕು, ಪರತತ್ವದ ಬೋಧೆ ಆಗಬೇಕು, ನಾನು ಮುಕ್ತಿ ಪಡಿಬೇಕು, ನಾನು ಮುಂದೆ ಹೋಗಬೇಕು, ಅಹಂ ಬ್ರಹ್ಮಾಸ್ಮಿಯಲ್ಲಿ ನಾನು ಆಗಬೇಕು, ನಿರ್ವಾಣದಲ್ಲಿ ನಾನು ನಿರ್ವಾಣ ಆಗಬೇಕು ಅಂದರೆ ಏನು ಮಾಡಬೇಕು? ಶಿವನನ್ನು ಒಲಿಸ್ಕೋಬೇಕಂದ್ರೆ ಏನು ಮಾಡಬೇಕು? ಏನು ಮಾಡಬೇಕು? ಅದು ಎಷ್ಟೇ ಕಷ್ಟಗಳಿರಲಿ, ನಿಯಮಗಳಿರಲಿ, ಕಷ್ಟಪಾಡುಗಳಿರಲಿ, ಅದು ನಾನು ಸಹಿಸ್ಕೋತೀನಿ, ಮಾಡ್ತೀನಿ. ಎಷ್ಟೇ ನಿತ್ಯ ನಿಯಮಗಳು ಏನೇ ಕೆಲಸ ನಾನು ಪಾಲಿಸ್ತೇನೆ, ನನಗೆ ಮುಕ್ತಿಯ ದಾರಿನ ಕೊಡಿ ಅಂತ ಸಿದ್ಧಲಿಂಗ ಶಿವಾಚಾರ್ಯರಲ್ಲಿ ವೀರೇಶ್ವರ ಶರಣರು ಕೇಳ್ತಾರೆ. ಆಗ ಸಿದ್ಧಲಿಂಗ ಶಿವಾಚಾರ್ಯರು ಹೇಳ್ತಾರೆ, ಯಾರಿಗೆ? ವೀರೇಶ್ವರ ಶರಣರಿಗೆ, ನಿನ್ನ ಜೀವನದಲ್ಲಿ, ಇದು ಯಾರು ಮಾತು ಹೇಳ್ತೀನಿ ಅಂದರೆ ಚಂದ್ರಕಾಂತ್ ಬಿರಾದವರು ಹೇಳಿದ್ದನ್ನು ನಾನು ಪುಸ್ತಕ ಬರೆದ ನಾನು ಹೇಳ್ತೀನಿ, ಅದು ಹಂಗೆ ಹೇಳಿದ್ರೆ ಅದು ಚಂದ. ನಿನ್ನ ಜೀವನದಲ್ಲಿ ಘಟಿಸಿದ ಆಗು ಹೋಗುಗಳ ಬಗ್ಗೆ ಅರಿತವನಾಗಿದ್ದೇನೆ, ಎಲ್ಲ ಚಿಂತೆಯನ್ನು ಬಿಟ್ಟು ಬಿಡು, ಸರ್ವಸ್ವವನ್ನು ಸಾಂಬನಿಗೆ ಸಮರ್ಪಿಸಿಬಿಡು, ನಿಶ್ಚಿಂತನಾಗಿ ಇರುವಂತೆ ಕೊಂಡು ಆಶೀರ್ವಾದ ಮಾಡ್ತಾರೆ. ಆಯ್ತು, ನಿನ್ನ ಬಗ್ಗೆ ಎಲ್ಲ ತಿಳ್ಕೊಂಡಿನಿ, ಎಲ್ಲ ತಿಳ್ಕೊಂಡಿನಿ, ಚಿಂತೆ ಬಿಡು, ನಿಂದೇನಿದೆಯಲ್ಲ, ಏನು ಆಗಿ ಹೋಗಿದೆ ಅಲ್ಲ ಇಲ್ಲಿವರೆಗೂ, ಅದೆಲ್ಲ ಶಿವನಿಗೆ ಅರ್ಪಿಸಿಬಿಡು, ಸಾಂಬ ಶಿವನಿಗೆ ಅರ್ಪಿಸಿಬಿಡು, ಪರಮಾತ್ಮನಿಗೆ ಅರ್ಪಿಸಿಬಿಡು, ಅವನು ನೋಡ್ಕೊತಾನೆ, ಚಿಂತೆ ಬಿಡು ಅಂತಕೊಂಡು ಆಶೀರ್ವಾದ ಮಾಡ್ತಾರೆ. ಕಾಮ ಕ್ರೋಧ ಮೋಹಗಳನ್ನು ಮೆಟ್ಟಿ ನಿಂತು ಸಮಾಜಕ್ಕೆ ಅನನ್ಯ ಪ್ರೇಮವನ್ನು ತೋರಿ ಸಾಧನೆ ಮಾಡು. ಏನು ಲೌಕಿಕ ವಾಸನೆಗಳಿದ್ದಾವೆ, ಲೌಕಿಕ ಬಂಧನಗಳೇನಿದ್ದಾವೆ, ಕಾಮಾದಿ ಮೋಹಾದಿ ಬಯಕೆಗಳಿರ್ಬೋದು, ಸ್ನೇಹ ಬಂಧನ, ಅವರು ನನ್ನವರು ತನ್ನವರು, ಅವರು ನನ್ನವರು, ಏನು ಬಂಧನಗಳಿದ್ದಾವೆ ಎಲ್ಲನೂ ಬಿಡು, ಬಿಟ್ಟು ಹಿಂದುಳಿದವ್ರನ್ನ ಮುಂತರುವಂಥ ಪ್ರಯತ್ನ ಮಾಡು, ಹಿಂದುಳಿದವ್ರನ್ನ ಮುಂತರುವಂಥ ಪ್ರಯತ್ನ ಮಾಡು. ಅನನ್ಯ ಪ್ರೇಮ ಇರಲಿ ಸಮಾಜದ ಬಗ್ಗೆ, ನಿನ್ನ ನಂಬಿದವ್ರ ಬಗ್ಗೆ ಪ್ರೇಮ ಇರಲಿ ಅಂಥೇಳಿ ಆಶೀರ್ವಾದ ಮಾಡ್ತಾರೆ. ಓಕೆನಾ? ಶಿವಯೋಗಿಯಾಗಿ ಎಂದು, ಶಿವಯೋಗಿಯಾಗಿ ಎಂದು ಆಶೀರ್ವಾದ ಮಾಡ್ತಾರೆ. ಯಾರು? ಸಿದ್ಧಲಿಂಗ ಶಿವಾಚಾರ್ಯರು ವೀರೇಶ್ವರ ಶರಣರಿಗೆ.
ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಐಕಾನ್ ಬೆಲ್ಲನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.